ನೋಡೋಣ, ಇಂದು ಬೆಳಗ್ಗೆ ನ್ಯಾಮತಿ ನಗರದ ವೀರಭದ್ರೇಶ್ವರನ ಆಶೀರ್ವಾದ ಮತ್ತು ಹೊನ್ನಾಳಿ ನಗರದಲ್ಲಿ ಪಾಂಡುರಂಗನ ಆಶೀರ್ವಾದವನ್ನು ಪಡೆದು ಈ ನಾಡಿನ ಲೋಕ ಕಲ್ಯಾಣಕ್ಕೆ ಒಳ್ಳೆಯದಾಗಲಿ ಅಂತ ಹೇಳಿ, ಮತ್ತು ಈಗ ಪರಮ ಪೂಜ್ಯ ಪ್ರಸನ್ನದ ವಾಲ್ಮೀಕಿ ಸ್ವಾಮೀಜಿಗಳ ಆಶೀರ್ವಾದವನ್ನು ಪಡೆದಿವಿ. ಅವರಿಗೆ ನಾವೆಲ್ಲ ನಮ್ಮ ಹೊನ್ನಾಳಿ ಮುಖಂಡರು ನಾವೆಲ್ಲ ಮತ್ತು ಹರಿಹರ ಎಲ್ಲ ಮುಖಂಡರು ಸೇರಿ ಒಟ್ಟಾಗಿ ಪುಷ್ಪಾರ್ಚನೆ ಮಾಡಿದ್ವಿ. ನೋಡಿ, ವಿಜಯೇಂದ್ರ ದೆಹಲಿ ಯಾತ್ರೆ ರಾಷ್ಟ್ರೀಯ ನಾಯಕರಿಗೆ ಸೂಚನೆ ಇರ್ತು ಹೋಗಿರ್ತಾರೆ. ಬೆಳಗ್ಗೆ ನಿನ್ನೆ ದಿವಸ ನಮಗೆಲ್ಲ ಹೇಳಿದ್ರು ಬರ್ತೀವಿ ಅಂತೇಳಿ. ಅವ್ರದ ಟಿಪಿನೂ ಫಿಕ್ಸ್ ಆಗಿ ನಿಗದಿಯಾಗಿತ್ತು. ಬೆಳಗ್ಗೆ ಇನ್ನೇನು ಕಾರ್ನಲ್ಲಿ ಬರುವ ಸಂದರ್ಭದಲ್ಲಿ ತುರ್ತಾಗಿ ದೆಹಲಿಗೆ ವಾಪಸ್ ಹೋಗಿದ್ದಾರೆ. ಇದರಲ್ಲಿ ರಾಜ್ಯದ ಅಧ್ಯಕ್ಷ ಬದಲಾವಣೆ ಪ್ರಶ್ನೆನೇ ಇಲ್ಲ. ಯಾರು ಏನು ಬೇಕಾದ್ರೂ ಹೇಳಿ ಕೇಳಿ. ಅನೇಕ ಬಾರಿ ಹೇಳಿದ್ರೆ ಸೂರ್ಯಚಂದ್ರ ಎಷ್ಟು ಸತ್ಯನೋ ವಿಜಯೇಂದ್ರ ರಾಜ್ಯದ ಅಧ್ಯಕ್ಷ ಮುಂದುವರಿಯೋಕ್ಕೆ ಯಾವ ದುಷ್ಟಶಕ್ತಿಗಳು ತಡೆಯೋಕ್ಕೆ ಸಾಧ್ಯವೇ ಇಲ್ಲ. ದುಷ್ಟಶಕ್ತಿಗಳು ಏನು ಬೇಕಾದ್ರೂ ಹೇಳಿ, ತಡೆಯೋಕ್ಕೆ ಸಾಧ್ಯನೇ ಇಲ್ಲ.
ಯಾರು ಸರ್ ದುಷ್ಟಶಕ್ತಿಗಳು ಯಾರು ಸರ್?
ಹೇಳಿ ಆಯ್ತಡ. ಆ ಮಹಾನುಭಾವನಿಗೆ ನನಗೆ ಕೆಲವೊಂದು ಬಹಿರಂಗ ಪ್ರಶ್ನೆ ಕೇಳ್ತೀನಿ. ನೋಡಿ, ಒಂದು ನಿಮಿಷ. ಈಗ ಅವರೇನು ಸನ್ಮಾನ ಇರೋದಲ್ಲ,
ಇಲ್ಲ ಇಲ್ಲ, ಫೋಟೋ ತೋರಿಸ್ತಾರೆ.
ಈಗ ನೋಡಿ, ಚಿಕನ್ ಬಿರಿಯಾನಿ ಕಬಾಬು ಇಫ್ತಿಯಾರ್ ಕೂಟದಲ್ಲಿ ಭಾರಿ ಹಿಂದೂ ಹುಲಿ ಬರ್ಲಿ, ಇದಕ್ಕೆ ಉತ್ತರ ಕೊಡ್ಲಿ. ಎಲ್ಲೋಗಿತ್ತಪ್ಪ ನೀನು ಹಿಂದೂ ಹುಲಿ? ಕಬಾಬು ಇಫ್ತಿಯಾರ್ ಕೂಟ ಮಾಡಿಸಿದ್ಯಲ್ಲ, ಸ್ವಯಂ ನೋಡಿ, ಸ್ವಯಂ ಘೋಷಿತ ಹಿಂದೂ ಹುಲಿ, ಹಿಂದೂ ಹುಲಿನೂ ಅಲ್ಲ ಏನಿಲ್ಲ. ಕಬಾಬು ಚಿಕನ್ ಬಿರಿಯಾನಿ ಯಾವ ಅಲ್ಪಸಂಖ್ಯಾತ ತಿನ್ಸಿದ್ಯಲ್ಲಪ್ಪ, ಅವತ್ತೆಲ್ಲಿ ಹೋಗಿತ್ತು ನಿಂದಿತ್ತು? JDS ಹೋಗಿದ್ದಲ್ಲ, ನಾಚಿಕಾಗ್ಲಿ ನಿನಗೆ, ನಾಚಿಕಾಗ್ಲಿ ನಿನಗೆ. JDS ಹೋಗಿದ್ದಿಲ್ಲ, ಭಾರಿ ಭಾರತೀಯ ಜನತಾ ಪಾರ್ಟಿ ತತ್ವ ಸಿದ್ಧಾಂತ ಅಂತ ಹೇಳ್ತಿಲ್ಲ. ನರೇಂದ್ರ ಮೋದಿ ಹೆಸರು ಹೇಳಕ್ಕೆ ಯೋಗ್ಯತೆ ಇದೆಯಾ ನಿನಗೆ? ಅಟಲ್ಜಿಯವರ ಸಚಿವ ಸಂಪುಟದಲ್ಲಿ ಕೇಂದ್ರ ಸಚಿವರಾಗಿದ್ದೆ ಅಂತ ಹೇಳ್ತಿಲ್ಲ, ನಾಚಿಕೆ ಆಗಲಿ ನಿನಗೆ. ನೀನು ಯಾಕೆ ಬಿಜೆಪಿ ಬಿಟ್ಟೋದೆ? ಅವತ್ತಿನ ಕರೆತನದ್ದು ಯಾರು? ಇಡೀ ಯಡಿಯೂರಪ್ಪ ನಮಗೆಲ್ಲ ಹೇಳಿದ್ರು, ಬಿಜೆಪಿಗೆ ಬರುವ ಮುನ್ನೆ ಯಡಿಯೂರಪ್ಪನ ಕಾಲಿಡು ಒಳಗಡೆ ಬಂದಾಗ ನಿನಗೆ ಟಿಕೆಟ್ ಕೊಡುದು ಯಾರು ಬಿಜಾಪುರದಲ್ಲಿ? ಇದೇ ಯಡಿಯೂರಪ್ಪ. ಅರ್ಥ ಮಾಡ್ಕೋಬೇಕು, ವಯಸ್ಸಾಗಿದೆ ಅಂತ ಹೇಳ್ತೀಯಲ್ಲ ನೀನು, ಕುಟುಂಬ ರಾಜಕಾರಣಿ ನೀನು. ಸಿದ್ದೇಶ್ವರ ಬ್ಯಾಂಕು ಕಟ್ಟಿದ್ದು ಪೂರ್ವಜರು, ಅಲ್ಲಿ 100 ಈಗಾಗಲೇ ಶತಮಾನೋತ್ಸವ ಆಚರಿಸಿದೆ. ಅಲ್ಲಿ ನಿನ್ನ ಮಗನನ್ನ, ನಿನ್ನ ಧರ್ಮಪತ್ನಿಯನ್ನ, ಏನು ನಿನ್ನ ಮಕ್ಕಳನ್ನ ನಿರ್ದೇಶಕರು ಮಾಡಿದೆಯಲ್ಲ, ಇದು ನಿನ್ನ ಕುಟುಂಬ ರಾಜಕಾರಣ ಅಲ್ವಾ? ಸರ್ಕಾರಿ ಸಮಾರಂಭಗಳಲ್ಲಿ ನಿನ್ನ ಮಗನ ಕರ್ಕೊಂಡು ಹೋಗಲ್ವಾ? ನಂದಕ್ಕೆಲ್ಲ ಫೋಟೋಸ್ ಇದೆ.
ಇದ್ರ ಜೊತೆಗೆ ನೋಡಿ, ಸರ್ಕಾರಿ ಸಮಾರಂಭದಲ್ಲಿ ಯಾವ ರೀತಿ ಮಕ್ಕಳು ವೈಭವೀಕರಿಸಿದ್ದಾರೆ, ಎಲ್ಲ ಫೋಟೋಸ್ ಇದೆ ಸರ್ಕಾರಿ ಸಮಾರಂಭಗಳಲ್ಲಿ. ನೋಡಿ, ಮಗನ ಸರ್ಕಾರಿ ಸಮಾರಂಭಗಳಲ್ಲಿ ಮಗನನ್ನ ಕೂರಿಸಿ ವೈಭವೀಕರಿಸಿದ್ದಾರೆ. ಇದು ಕುಟುಂಬ ರಾಜಕಾರಣ ಅಲ್ವಾ? ಯಡಿಯೂರಪ್ಪನವ್ರ ಕುಟುಂಬ ರಾಜಕಾರಣ ಮಾಡಿಲ್ಲ. ರಾಘವೇಂದ್ರ ಸಿಂಡಿಕೇಟಿನ ಸದಸ್ಯರಾಗಿ, ಶಿವಮೊಗ್ಗದ ಶಿಕಾರಿಪುರದ ಶಾಸಕರಾಗಿ, ಶಿವಮೊಗ್ಗ ಲೋಕಸಭೆ ಅಲ್ಲಿ ಅಭಿವೃದ್ಧಿ ಮಾಡಿ ಶಿವಮೊಗ್ಗ ಲೋಕಸಭೆ 3 ಬಾರಿ ಜನ ಗೆಲ್ಸಿದ್ದಾರೆ, 3 ಬಾರಿ ಗೆಲ್ಸಿದ್ದಾರೆ. ಆದ್ರೆ ನಿನಗೆ ಟಿಕೆಟ್ ಬಿಜಾಪುರದಲ್ಲಿ ಕೊಡದೇ ಇದ್ರೆ ನೀನು ಕೇರಳ ಫುಟ್ಪಾತ್ ಆಗ್ತಿದ್ದೆ. ಆಯ್ತಪ್ಪ ಮಹಾನುಭಾವ, ಮಾತೆತ್ತಿದ್ರೆ ಇಡೀ ವಿಜಯೇಂದ್ರ ಬಗ್ಗೆ ಹೊಂದಾಣಿಕೆ ರಾಜಕಾರಣ ಅಂತ ಹೇಳ್ತೀಯಲ್ಲ, ಬಿಜಾಪುರ ಜಿಲ್ಲೆ ಬಬಲೇಶ್ವರ ಕ್ಷೇತ್ರದಲ್ಲಿ ಯಾರ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ನೀನು ಶಾಸಕನಾಗಿದ್ದಿ ಗೊತ್ತಿಲ್ವಾ? ನಾಚಿಕೆ ಆಗಲ್ವಾ? ನಮಗೆ ಹಂದಿ ಅಂತ ಹೋಲಿಸ್ತೀಯ? ಆಯ್ತು, ಹಂದಿ ಅಂದ್ರೆ ಏನು? ವಿಷ್ಣುವಿನ ಅವತಾರ. ಹಂದಿ ಅಂದ್ರೆ ವಿಷ್ಣುವಿನ ಅವತಾರದಲ್ಲಿ ಏನು ಕೆಲವೊಂದ್ಸರಿ ಈ ದೇವರು ಪ್ರಾಣಿಗಳ ಈ ನಾರಾಯಣ ನಾಯಿಗಳಿಗೆ ನಾಯಿಗೆ ಅಂತ ನಿಯತಿ ಇರ್ತಾರೆ. ಅವತಾರ ಹಂದಿ ಅಂದ್ರೆ ವಿಷ್ಣುವಿನ ಅವತಾರದಲ್ಲಿ ಏನು ಕೆಲವೊಂದ್ಸರಿ ಈ ದೇವರು ಪ್ರಾಣಿಗಳ ಈ ನಾರಾಯಣ ನಾಯಿಗಳಿಗೆ ನಾಯಿಗೆ ಅಂತ ನಿಯತಿ ಇರ್ತಾರೆ. ನಾಯಿಗಿರ ನಿಯತಿ ಯಾರಲ್ಲ. ವಿಷ್ಣುವಿನ ಅವತಾರವೇ ಮತ್ತೊಂದು ವರ ಹಂದಿ. ನಮ್ಮನ್ನೇ ದೇವ್ರಿಗೆ ಹೋಲಿಸಿದೀಯ, ನಿನಗೆ ಧನ್ಯವಾದಗಳು. ಬಸವಗೌಡ ಪಾಟೀಲ್ ದೊಡ್ಡ ಮನುಷ್ಯ, ನಿನ್ನ ಜೊತೆಗೆ ಮೂರ್ಖರ ತಂಡ ಇದೆ, ನಿನ್ನ ಜೊತೆಗೆ ಮೂರ್ಖರ ತಂಡ ಇದೆ. ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ, ನಮ್ಮ ಹಳ್ಳಿಗಳಲ್ಲಿ ನಿಮಗೆಲ್ಲ ನೋಡಿ, ಮಾಧ್ಯಮ ಸ್ನೇಹಿತರಿಗೂ ಬೈತಾರೆ, ನಿಮಗೂ ಬೈತಾರೆ. ನಿಮಗೇನು ಬಿಟ್ಟಿದಾರ? ಬಿಟ್ಟಿದಾರೇನು? ಬಿಟ್ಟಿಲ್ಲ, ನಿಮಗೂ ಬಿಟ್ಟಿಲ್ಲ. ಯಾವ ಸ್ವಾಮೀಜಿಗಳು ಧರ್ಮ ಸಂಸ್ಕೃತಿ ಪರಂಪರೆ ತಳಹದಿ ಮೇಲೆ ಧರ್ಮವನ್ನು ಇವತ್ತು ಲೋಕ ಕಲ್ಯಾಣಕ್ಕೋಸ್ಕರ ಮಠಾಧೀಶರು ತಮ್ಮನ್ನ ತಾವು ಅರ್ಪಣೆ ಮಾಡ್ಕೊಂಡು ಅನುಷ್ಠಾನ ಮಾಡ್ತಾರೆ ಅಂತ ಮಠಾಧೀಶರಿಗೆ ಅಪಮಾನ ಮಾಡ್ತೀಯಲ್ಲ, ಪೇಮೆಂಟ್ ಸ್ವಾಮಿಗಳು ಅಂತ ಹೇಳ್ತೀಯಲ್ಲ, ನೀನು ಪೇಮೆಂಟ್ ಗಿರಾಕಿ. ಕಾಂಗ್ರೆಸ್ ಯಾವ ಸಚಿವ ಅವರಿಂದ ಎಷ್ಟು ಪೇಮೆಂಟ್ ಪಡ್ತೀವಿ ನಮ್ಮ ಹತ್ರ ಎಲ್ಲ ಮಾಹಿತಿ ಇದಾವೆ. ಹುಷಾರ್. ಹಳ್ಳಿಗಳಲ್ಲಿ ನಿಮಗೆ ಗೊತ್ತಿದೆ ಮಾಧ್ಯಮ ಸ್ನೇಹಿತರಿಗೆ, ಈ ಮಾರಿ ಕೋಣನ್ ಬಿಡ್ತಾರೆ ಹಬ್ಬಕ್ಕೆ, ಮಾರಿ ಹಬ್ಬಕ್ಕೆ ಚೆನ್ನಾಗಿ ಮೇಯಿಸ್ತಾರೆ. ಅದು ಬರೇ ಕೋಣ ಹೋಗಿ ಮಾರಿ ಕೋಣ ಆಗುತ್ತೆ. ಮಾರಿ ಕೋಣ ಆದಾಗ ಏನಾಗುತ್ತೆ, ಹಳ್ಳಿಗಳಲ್ಲಿ 5 ವರ್ಷಕ್ಕೆ, 10 ವರ್ಷಕ್ಕೆ, 15 ವರ್ಷಕ್ಕೆ ಕೋಣವನ್ನ ಬಲಿ ಕೊಡ್ತಕ್ಕಂಥ ಸಂಸ್ಕೃತಿ ನಮ್ಮಲ್ಲಿದೆ, ನಮ್ಮೆಲ್ಲ ಗ್ರಾಮೀಣ ಜನರಿಗೆ ಗೊತ್ತಿದೆ. ಆ ಬಲಿ ಕೊಡೋ ಮುನ್ನ ಅದಕ್ಕೆ ಎಣ್ಣೆ ಹಾಕಿ ಮಸಾಜ್ ಮಾಡ್ತಾರೆ. ಹಿಂಗೆ ಹಿಂಗೆ ಎಣ್ಣೆ ಹಾಕಿ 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 ನೀವು ಅಂದ್ರೆ ಚೆನ್ನಾಗಿ ಹೊಳೆಯು.
ನೋಯ್ತಾರ.
ಎಂತ ಎಣ್ಣೆ ಹಾಕ್ತಾರ? ಮತ್ತೆ ಅಲ್ಲೆಣ್ಣೆ ಅಂದ್ರೆ ಪಳ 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 ಹೊಳಿಬೇಕು, ಹಂಗೆ ಮಸಾಜ್ ಮಾಡ್ತಾರೆ.
ನೋಯ್ತಾರ, ನೋಯ್ತಾರ.
ಆವಾಗ ಏನ್ ಮಾಡ್ತಾರೆ, ಉಪ್ಪಿನ ನೀರು ಕುಡಿಸ್ತಾರೆ. ಉಪ್ಪಿನ ನೀರು ಕುಡಿಸಿ ಬಲಿ ಕೊಡ್ತಾರೆ. ಏನ್ರ ಸುಣ್ಣ ಉಪ್ಪು ಹಾಕಿ ನೀರು ಕುಡಿಸ್ತಾರೆ. ಆವಾಗ ಬೆಳಗಿನ ಜಾವ ಬಲಿ ಕೊಡ್ತಾರೆ. ಅದೇ ರೀತಿ ನಿನಗೆ ಮಾರಿ ಕೋಣದಂಗೆ ಬಲಿ ಕೊಡ್ತಾರೆ, ನಿನ್ನನ್ನು ಬಲಿ ಕೊಡ್ತಾರೆ. ಕೆಲವರು ಅರ್ಥ ಮಾಡ್ಕೊಳ್ಬೇಕು. ನೀನು ಯಡಿಯೂರಪ್ಪನ ಬಗ್ಗೆ ಮಾತಾಡಿ ದೊಡ್ಡ ಮನುಷ್ಯ ಆಗ್ಬಿಡ್ತೀಯ? ವಿಜಯೇಂದ್ರ ಬಗ್ಗೆ ಮಾತಾಡಿ ದೊಡ್ಡ ಮನುಷ್ಯ ಆಕಿಯ? ಸಾಧ್ಯವೇ ಇಲ್ಲ. ನೀನು ಯಾವತ್ತೂ ದೊಡ್ಡ ಮನುಷ್ಯ ಆಗಲ್ಲ. ಅವ್ರ ಜೊತೆ ಕೆಲವರು ಅದಾರೆ, ಅವ್ರ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡೋಕ್ಕೆಲ್ಲ ಕೆಲಸ ಮಾಡೋಕ್ಕೆಲ್ಲ ಸೋತು ಸುಣ್ಣಾಗಿದ್ದಾರೆ. ಅಂಥವ್ರಿಗೆ ನೀನು ದಂಡನಾಯಕ, ಅಂಥವ್ರಿಗೆ ದಂಡನಾಯಕ ನೀನು. ಗೊತ್ತಿದೆ ರಾಜಕಾರಣದಲ್ಲಿ ಯಾವ ಸಂದರ್ಭದಲ್ಲಿ ಏನು ಮಾಡೋಕು ನಮಗೂ ಗೊತ್ತಿದೆ. ನಾವು ರಾಜಕಾರಣ ಮಾಡ್ತೀವಿ, ಮಾಡಿ ತೋರಿಸ್ತೀವಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಧನ್ಯವಾದಗಳು. ಯಾರನ್ನ ಹೇಳಿದ್ದು ನೋಡಿ, ರಾಷ್ಟ್ರೀಯ ನಾಯಕರನ್ನ ಭೇಟಿ ಮಾಡಕ್ಕೆ ಡೆಲ್ಲಿಗೆ ಹೋಗಿದ್ದಾರೆ ವಿನ ಯಾವುದೇ ಕಾರಣಕ್ಕೆ ಬದಲಾವಣೆ, ರಾಜ್ಯದ ಅಧ್ಯಕ್ಷ ವಿಜಯೇಂದ್ರ ಮುಂದುವರಿತಾರೆ, ಬದಲಾವಣೆ ಪ್ರಶ್ನೆನೇ ಇಲ್ಲ. ನಾವು 12ನೇ ತಾರೀಕು ಸಭೆ ಸೇರ್ತೀವಿ. ಧನ್ಯವಾದಗಳು. ಸೇರ್ತೀವಿ, 12ನೇ ತಾರೀಕು ಬೆಂಗಳೂರಿನಲ್ಲಿ ಸೇರ್ತೀವಿ. ಇಂಥವ್ರ ವಿರುದ್ಧ, ಯಾಕಂದ್ರೆ ನಾನು ಬಹಳ ಮೌನವಾಗಿದೆ, ಮಾತಾಡಬಾರ್ದು ಅಂತೇಳಿ ಬಹಳ ಲೂಸ್ ಟಾಕಿಂಗ್ ಮಾತಾಡ್ತಾರೆ, ಅವನ ಪಾಠ ಕಲಿಸ್ತೀವಿ. ಎಚ್ಚರಿಕೆ.